ಅಕ್ಟೋಬರ್ 2ರವರೆಗೆ ವಿವಿಧ ರೀತಿಯ ಸ್ವಚ್ಛತಾ ಸೇವಾ ಅಡಿಯಲ್ಲಿ ವಿವಿಧ ರೀತಿಯ ಸ್ವಚ್ಛತಾ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ. ಇವತ್ತು ನಾವು ನಿಮ್ಮ ಹೈಸ್ಕೂಲಿಗೆ, VKH ಹೈಸ್ಕೂಲಿಗೆ ಬಂದು ಸ್ವಚ್ಛತೆಯ ಬಗ್ಗೆ ಅರಿವನ್ನು ಮೂಡಿಸುವುದು ಮತ್ತು ಸ್ವಚ್ಛತಾ ಸೆಲ್ಫಿ ಅನ್ನುವಂಥ ಒಂದು ಕಾನ್ಸೆಪ್ಟಿಂದ ಬಂದಿದ್ದೀವಿ. ನಿಮಗೆ ಸ್ವಚ್ಛತೆ ಬಗ್ಗೆ ಏನು ಗೊತ್ತಿದೆ? ಸ್ವಚ್ಛತೆ ಎಲ್ಲೆಲ್ಲಿ ಮಾಡಬೇಕು, ಎಂತಕ್ಕೆ ಮಾಡಬೇಕು ಸ್ವಚ್ಛತೆ ಹೇಳ್ತೀರಾ ಯಾರಾದರೂ? ಕೈ ಎತ್ತಿ, ಯಾರಿಗೆ ಗೊತ್ತಿದೆ? ಸ್ವಚ್ಛತೆ ಯಾಕೆ ಬೇಕು? ನಮ್ಮ ಜೀವನಕ್ಕೆ ಸ್ವಚ್ಛತೆ ಯಾಕೆ ಬೇಕು? ಸಮಾಜಕ್ಕೆ ಸ್ವಚ್ಛತೆ ಯಾಕೆ ಬೇಕು? ಒಬ್ರು ಗೊತ್ತಿಲ್ಲ ಹೇಳ್ರಿ ಯಾರಾದ್ರೂ, ಬಾಯ್ಸ್, ಗರ್ಲ್ಸ್. ಈಗ ನೀವು ಎಲ್ಲಾದ್ರೂ ನೋಡಿದ್ರಿ ಸ್ವಚ್ಛತೆ ಮಾಡೋದು ಎಲ್ಲಾದ್ರೂ? ಎಲ್ಲಿ ನೋಡಿದ್ರಿ?
ಅವರೇ ಮಾಡಿದಾರೆ, ಶಾಲೆಯಲ್ಲಿ ಮಾಡಿದಾರಂತೆ.
ಶಾಲೆಯಲ್ಲಿ ಮಾಡೋ ಉದ್ದೇಶ ಇಷ್ಟೇ, ಶಾಲಾ ಆವರಣ ಎಲ್ಲ ಚೆನ್ನಾಗಿರ್ಬೇಕು ಅಂತೇಳಿ. ಗೊತ್ತಿಲ್ಲ. ಹೀಗಾಗಿ ನಾವು ಇವತ್ತು ನಿಮಗೆ ಅವೇರ್ನೆಸ್ ಬಹಳಷ್ಟು ಸ್ವಚ್ಛತಾ ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಬಂದಿದ್ದೀವಿ. ನಿಮಗೆ ಗೊತ್ತಿರುವ ಪ್ರಕಾರ ನೀವು ಬರೀ ಶಾಲಾ ಮಟ್ಟದಲ್ಲಿ ಮಾತ್ರ ಸ್ವಚ್ಛತೆಯನ್ನು ಮಾಡಿದ್ದೀರಿ. ನಾವು ಬೇರೆ ಬೇರೆ ಕಡೆ ಎಲ್ಲ ಹೋಗಿ ಸ್ವಚ್ಛತೆಯನ್ನು ಮಾಡಿದ್ದೀವಿ. ಬೀಚ್ ಆಗಿರ್ಬೋದು, ಬಸ್ ಸ್ಟ್ಯಾಂಡ್ ಆಗಿರ್ಬೋದು, ಅವೇರ್ನೆಸ್ ಜಾಥಾಗಳನ್ನೆಲ್ಲವನ್ನು ಮಾಡ್ತಾ ಬಂದಿದ್ದೀವಿ. ಹೀಗಾಗಿ ನೀವು ಸಹಿತ ಸ್ವಚ್ಛತೆಯ ಬಗ್ಗೆ ಬಹಳಷ್ಟು ಮಾಹಿತಿ ಗೊತ್ತಿರಬೇಕು. ಈಗ ನಾವು ಸ್ವಲ್ಪ ಒಂದು ನಾಲ್ಕು ಜನ ಯಾರಾದರೂ.